ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
sangolli rayanna ನಿಗೆ ಅವಮಾನ ಮಾಡಿದವನಿಗೆ ಗಡಿಪಾರು ಮಾಡಿ ಮುತ್ತು ಟಕ್ಕಳಗಿ. ತಾಳಿಕೋಟೆ ತಾಲೂಕಿನ ಹಗರಂಗುಂಡ ಗ್ರಾಮದಲ್ಲಿ ಕ್ರಾಂತಿವೀರ sangolli rayanna ನ ಸರ್ಕಲ್ನಲ್ಲಿರುವ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿದ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟು ಮಾಡಿದ್ದ ಆರೋಪಿ ಯಲ್ಲಾಲಿಂಗ ಬಸಪ್ಪ ಚಿಗರಿಯನ್ನ ಕೂಡಲೇ ರಾಜ್ಯದಿಂದ ಗಡಿಪಾರು ಮಾಡಬೇಕು ಅಂತ sangolli rayanna ಯುವಗರ್ಜನೆ ತಾಲೂಕು ಅಧ್ಯಕ್ಷರಾದ ಮುತ್ತು ಟಕ್ಕಳಕಿ ಆಗ್ರಹಿಸಿದರು. ಇಲ್ಲಿನ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಮುಖಾಂತರ ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರಿಗೆ ಮನವಿಯನ್ನ ಸಲ್ಲಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಸರ್ವಜಾತಿಯ ಜನರು ಸಹೋದರರಂತೆ ಬದುಕು ನಡೆಸುತ್ತಿದ್ದಾರೆ. ಆದರೆ ಕೆಲವೊಬ್ಬರು ಅಲ್ಲಿನ ಪರಿಸ್ಥಿತಿಯನ್ನ ಹದಗೆಡಿಸಲು ಈ ರೀತಿಯಲ್ಲಿ ಮಾಡುವುದು ಖಂಡನೀಯ. ಕೂಡಲೇ ಆರೋಪಿಯನ್ನ ರಾಜ್ಯದಿಂದ ಗಡಿಪಾರು ಮಾಡಿ ಮುಂದೆ ಇಂತಹ ಪ್ರಕರಣಗಳು ನಡೆಯದಂತೆ ನೋಡಿಕೊಳ್ಬೇಕು ಅಂತ ತಿಳಿಸಿದ್ದಾರೆ. ವರದಿ ಉಸ್ಮಾನ್ ಭಗವಾನ್, NEWS 26 KANNADA, Talikote.
sangolli rayanna ಭಾವಚಿತ್ರಕ್ಕೆ ಅಪಮಾನ ಮಾಡಿದ ಯಲ್ಲಪ್ಪ ಗಾಂಧನಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಯಲ್ಲಪ್ಪ ಚಿಗರಿ. sangolli rayanna ನ ಭಾವಚಿತ್ರಕ್ಕೆ ಯಲ್ಲಪ್ಪ ಚಿಗರಿ ಅನ್ನುವಂಥ ವ್ಯಕ್ತಿ ಚಪ್ಪಲಿ ಹಾರ ಹಾಕುವುದರ ಮುಖಾಂತರ ಅಪಮಾನ ಮಾಡಿದ್ದಾನೆ. ಆತನಿಗೆ ಗಡಿಪಾರು ಮಾಡಬೇಕು, ಇಲ್ಲಾಂದ್ರೆ ಜೀವಾವಧಿ ಶಿಕ್ಷೆ ವಿಧಿಸಬೇಕಂತೇಳಿ ಮಾನ್ಯ ಕರ್ನಾಟಕ ಸರ್ಕಾರ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಮತ್ತು ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ಗೆ ನಾವು ಈ ಮೂಲಕ ತಹಸೀಲ್ದಾರ್ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಕೂಡಲೇ ಇಂಥ ವ್ಯಕ್ತಿಗಳು ಏನ ಸ್ವತಂತ್ರ ಪ್ರೇಮಿ, sangolli rayanna ಹೋರಾಟಗಾರರು ಇಂಥವೆಲ್ಲ ಕೃತ್ಯಗಳನ್ನು ಏನು ಎಸಗಿತಾ ಇದ್ದಾರೆ ಅವ್ರ ಮೇಲೆ ಕಾನೂನಾತ್ಮಕವಾಗಿ ಜೀವಾವಧಿ ಶಿಕ್ಷೆ ವಿಧಿಸಬೇಕು.
ಸಂಘಟನೆ ವತಿಯಿಂದ ಏನು ನಾವಿವತ್ತು ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಮಾಡಕ್ ಬಂದಿದ್ವಿ. ಆ ಮನವಿ ವಿಷಯ ಏನಂದ್ರೆ, 19ನೇ ಮುದ್ದೇಬಿಹಾಳ ತಾಲೂಕಿನ ತಾಳಿಕೋಟೆ ಗ್ರಾಮದ ಹಗರೂರು ಗ್ರಾಮದಲ್ಲಿ ವಿಶ್ವ ಕಂಡ ಮಹಾನ್ ವ್ಯಕ್ತಿ, ಮಹಾನ್ ಹೋರಾಟಗಾರ sangolli rayanna ಭಾವಚಿತ್ರಕ್ಕೆ ಅವಮಾನ ಮಾಡಿರ್ತಕ್ಕಂಥ ಆ ಕಿಡಿಗೇಡಿ ಚಿಗಿರಿ ಅವರನ್ನ ಕೂಡಲೇ ಈಗ ಆಲ್ರೆಡಿ ತಾಳಿಕೋಟೆ ಪೊಲೀಸ್ ಸ್ಟೇಷನ್ದಲ್ಲಿ ಬಂಧನ ಆಗಿದೆ. ಆ ವ್ಯಕ್ತಿಯನ್ನ ಕೂಡಲೇ ಕರ್ನಾಟಕ ರಾಜ್ಯದಿಂದ ಗಡಿಪಾರ್ ಮಾಡಬೇಕು. ಒಂದು ವೇಳೆ ಗಡಿಪಾರ್ನ ಮಾಡದೇ ಹೋದಲ್ಲಿ ನಾವು ಕ್ರಾಂತಿವೀರ sangolli rayanna ಯುವ ಗರ್ಜನೆ ಸಂಘಟನೆಯಿಂದ ಇಡೀ ರಾಜ್ಯದಂತೆ ಹೋರಾಟ ಮಾಡಬೇಕೆಂದು ಇವತ್ತಿನ ದಿವಸ ಘಂಟಾಘೋಷದಲ್ಲಿ ಹೇಳಲು ಇಷ್ಟಪಡ್ತೇನೆ ಬಂಧುಗಳೇ, ತನ್ನ ಸ್ವಾರ್ಥ ಜೀವನಕ್ಕೋಸ್ಕರ sangolli rayanna ಭಾವಚಿತ್ರಕ್ಕೆ ಅವಮಾನ ಮಾಡಿರ್ತಕ್ಕಂಥ ನಾಲಾಯಕ ಅಂಥವ್ರನ್ನ ಕೂಡಲೇ ಗಡಿಪಾರು ಮಾಡಬೇಕು. ಅಂತ ನಾಲಾಯಕರ ಈ ಕರ್ನಾಟಕ ರಾಜ್ಯದಲ್ಲಿ ಇರಲು ಅರ್ಹತೆ ಇಲ್ಲ. ತನ್ನ ಸ್ವಾರ್ಥ ಜೀವನಕ್ಕೋಸ್ಕರ ಈ ಕೃತ್ಯ ಮಾಡಿರ್ತಕ್ಕಂಥ ನಾಲಾಯಕ ವ್ಯಕ್ತಿ, ಆ ವ್ಯಕ್ತಿಯನ್ನ ಪದೇ ಮತ್ತೊಮ್ಮೆ ಹೇಳ್ತೀನಿ ಬಂಧುಗಳೇ, ಆ ವ್ಯಕ್ತಿಯನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಅವನ ರಾಜ್ಯದಿಂದ ಗಡಿಪಾರು ಮಾಡಬೇಕು. ಏನು ಇವತ್ತಿನ ದಿವಸ ಮನವಿ, ಈ ಮನವಿ ನಾವು ಗೃಹ ಸಚಿವರಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಕೊಡೋಕೆ ಬಂದಿದ್ವಿ. ಈ ಮನವಿ ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ದಲಿತ ಪರ ಮತ್ತು sangolli rayanna ಯುವ ಗರ್ಜನೆ ವತಿಯಿಂದ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೇನೆ ಬಂಧುಗಳೇ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.